ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರದ ಸೆಕೆಂಡ್ ಟಾಸ್ಕ್ ಗೆದ್ದಿದ್ದು ಯಾರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಸಹನೆ ಹಾಗೂ ತಾಳ್ಮೆ ಜೀವನದಲ್ಲಿ ಎಷ್ಟು ಮುಖ್ಯ ಅನ್ನೋ ತೋರಿಸ್ಕೊಡೋಕೆ ಹೊರಟಿದ್ದಾರೆ ಬಿಗ್ ಬಾಸ್ ಈ ವಾರದ ಮನೆಯಲ್ಲಿ. ಈ ಟಾಸ್ಕ್ನಲ್ಲಿ ಯಾರು ಗೆದ್ರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಅಪ್ಡೇಟ್ಗಳಿಗೆ ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೋಡಿರ್ಬೋದು, ಹಿಂದ್ಗಡೆ ನಾನು ಟಿ ವಿಗಿಂತ ಮೊದಲೇ ಯಾವ ಟೀಮ್ ಗೆದ್ದಿದೆ, ಯಾರು ಗೆದ್ದಿದ್ದಾರೆ ಅಂತ ನಾನು ಅಪ್ಡೇಟ್ ಮಾಡ್ತಾನೆ ಇದ್ದೀನಿ. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಬಿಗ್ ಬಾಸ್ ಮನೆ ಈ ವಾರ ತುಂಬಾ ಕುತೂಹಲಕಾರಿ ಟಾಸ್ಕ್ಗಳು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಎರಡು ಟೀಮ್ಗಳು ರಚಿಸಿ, ಒಂದು ಟೀಮ್ ಬಂದು ಅದು ಬಂದು ಜವಾರಿ ಮಂದಿ, ಇನ್ನೊಂದು ಟೀಮ್ ಬಂದು ಹನ್ನೊಂದರ ಅಬ್ಬರ. ಹನ್ನೊಂದರ ಅಬ್ಬರ ಕ್ಯಾಪ್ಟನ್ ಬಂದು ಗೌತಮಿ ಆಗಿದ್ದರೆ, ಜವಾರಿ ಮಂದಿಯ ಕ್ಯಾಪ್ಟನ್ ಬಂದು ಹನುಮಂತ್ ಅವರಾಗಿದ್ದಾರೆ. ಅಷ್ಟೇ ಅಲ್ಲದೆ ಇಷ್ಟು ಈ ಈ ವಾರ ಇಷ್ಟು ವಾರಗಳಲ್ಲಿ ಫಸ್ಟ್ ಟೈಮ್ ಅನಿಸುತ್ತೆ ಬಿಗ್ ಬಾಸು ತಂಡ ರಚನೆಗೆ ಇಷ್ಟಕ್ಕೊಂದು ವಿಶೇಷವಾಗಿ ಮಾಡಿರೋದಂತಂದರೆ, ನೋಡ್ಬೋದು, ಒಂದು ಟಾಪಿಕ್ ಕೊಡ್ತಾರೆ, ಆ ಟಾಪಿಕ್ ಕೂಡ ಸೆಲೆಕ್ಟ್ ಮಾಡಿ ಅವ್ರ ತಂಡಗಳು ಸೇರಿಸ್ಕೊಬೇಕು ಅನ್ನೋದು ಇಷ್ಟರಲ್ಲಿ ಇದೇ ಒಂದು ವಿಶೇಷ ಅಂತಲೇ ಹೇಳ್ಬೋದು ತಂಡ ರಚನೆ ವಿಷಯದಲ್ಲ ಹೇಳ್ಬೇಕಂದ್ರೆ. ಅಷ್ಟೇ ಅಲ್ಲದೆ ಈ ವಾರ ಟಾಸ್ಕ್ ಕೂಡ ಆರಂಭವಾಗಿದೆ. ನಿನ್ನೆ ಅಷ್ಟೇ ಮೊದಲ ಟಾಸ್ಕ್ ನೋಡಿರ್ಬೋದು ನೀವು, ಡ್ರಮ್ನಲ್ಲಿ ತೊಳ್ಕೊತ ಹೋಗಿ ಅಲ್ಲಿ ಕೊಟ್ಟಿರೋ ಬ್ಯಾಗ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಹೋಗಿ ತೂಕ ಮಾಡೋದು. ಇದ್ರಲ್ಲಿ ನಿನ್ನೆ ಬ್ಲೂ ಟೀಮ್ ಅವ್ರು ಗೆದ್ದಿದೆ ಅಂತ ಹೇಳ್ಬೋದು. ಈ ಟೀಮ್ನಲ್ಲಿ ತುಂಬಾ ವಾದ ವಿವಾದ ಆಗುತ್ತೆ ಆಗ್ತಾನೆ ಅಂತಲೇ ಹೇಳ್ಬೋದು. ತುಂಬಾ ಗಲಾಟೆ ಆಗುತ್ತೆ. ಅಷ್ಟೇ ಅಲ್ಲದೆ ಗೌತಮಿ ಅವ್ರು ಮಂಜಣ್ಣವ್ರಿಗೆ ಎಷ್ಟು ಸರಿ ಪ್ಲೀಸ್ ಕುತ್ಕೊಳ್ಳಿ, ನಾನು ಕ್ಯಾಪ್ಟನ್ ಮಾತಾಡ್ತೀನಿ ಅಂತೇಳಿ ಇಬ್ಬರ ಮಧ್ಯೆ ಒಂದು ಸ್ವಲ್ಪ ಚಿಕ್ಕದಾಗಿ ಬ್ರೇಕ್ ಬಿದ್ದಿದೆ ಅಂತ ಹೇಳ್ಬೋದು ಗೌತಮಿ ಹಾಗೂ ಮಂಜಣ್ಣವ್ರ ವಿಷಯದಲ್ಲಿ. ಕೊನೆಗೂ ತ್ರಿ ತ್ರಿವಿಕ್ರಮ್ ಅವ್ರು ಏನು ಹೇಳ್ತಾರೆ, ನಾನು ಈ ರೀಮ್ಯಾಚ್ ಆಗಬೇಕು, ಇಲ್ಲಾಂದರೆ ನಾನು ಆ ರಿಸಲ್ಟ್ ಅನೌನ್ಸ್ ಮಾಡಲ್ಲ ಅಂತ ಹೇಳ್ತಾರೆ. ಯಾಕಪ್ಪ ಅಂದರೆ ರಜತ್ ಅವ್ರು ನೀವು ನೋಡಿರ್ಬೋದು, ರಜತ್ ಅವ್ರು ಹಂಗೆಲ್ಲ ಪಾಸ್ ಕೊಡ್ತಾನೆ ಇರ್ತಾರೆ. ಟ್ವೆಂಟಿ ಸೆಕೆಂಡ್ಸ್ ಅಲ್ಲ, ಅದು ಫಾರ್ಟಿ ಸೆಕೆಂಡ್ಸ್ ಲೆಕ್ಕದಾಗೆ ಕೊಡ್ತಾರೆ ಅವ್ರು ಪಾಸ್. ನಾವು ಕೌಂಟ್ ಮಾಡೋದ್ರಲ್ಲಿ ಆಗಿರೋಷ್ಬೋದು ಎರಡು ಸಲ ಇದು ಆಗಿದೆ ಅಂತ ಒಪ್ಕೊಬೋದು. ಯಾಕಂದರೆ ಫಸ್ಟ್ ಡ್ರಮ್ಮಿಂದ ಹೊರಗಡೆ ಹೋಗ್ತಾರೆ ಇದು ಚೈತ್ರ ಕುಂದಾಪುರ, ಅವಾಗ ಎರಡು ಸಲ ಆಗಿದೆ ಅಂತ. ಅದು ಸುಮ್ಮ ಸುಮ್ಮನೆ ಕೊಟ್ಟು ಒಂದೇ ಸೈಡ್ ಬ್ಯಾಕ್ ಕಲೆಕ್ಟ್ ಮಾಡ್ಕೊಬೇಕಂತ ಎಲ್ಲೂ ಬಿಗ್ ಬಾಸ್ ಮೆನ್ಷನ್ ಮಾಡಿಲ್ಲ. ಅಷ್ಟು ಅಷ್ಟೇ ಅಲ್ಲದೆ ಕೊನೆಗೆ ತ್ರಿವಿಕ್ರಮ್ ಅವ್ರು ತಮ್ಮ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ, ಬ್ಲೂ ಟೀಮ್ ಗೆದ್ದಿದೆ ಅಂತ ಹೇಳಿ. ರೀಮ್ಯಾಚ್ ಗಿಮ್ಯಾಚ್ ಏನು ಆಡಿಸಲ್ಲ, ರಿಸಲ್ಟ್ ಅನೌನ್ಸ್ ಮಾಡ್ತಾರೆ ಬ್ಲೂ ಟೀಮ್ ಗೆದ್ದಿದೆ ಅಂತ. ಅರ್ಧಲ್ಲಿ ಬ್ಲೂ ಟೀಮ್ನ ಗೆದ್ದಿದೆಯಲ್ಲ, ಅದರಿಂದ ಒಬ್ಬರು ಕ್ಯಾಪ್ಟನ್ಸಿನ ಆಯ್ಕೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಹನುಮಂತ್ ಅವರು ಜವಾರಿ ಮಂದಿ ಟೀಮ್ ಕ್ಯಾಪ್ಟನ್ ಆಗಿರುವಂಥ ಹನುಮಂತ್ ಅವರು ಆ ಟೀಮ್ನಲ್ಲಿ ಚೆನ್ನಾಗಿ ಆಡಿ ಆ ಟಾಸ್ಕ್ನಲ್ಲಿ ಚೆನ್ನಾಗಿ ಆಡಿದ್ದು ಭವ್ಯ ಅಂತ ಹೇಳಿ ಭವ್ಯ ಅವರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕ್ಕೆ ಅವಕಾಶ ಕೊಡ್ತಾರೆ. ಅವರು ಕ್ಯಾಪ್ಟನ್ಸಿ ಟಾಸ್ಕ್ನ ಸೆಲೆಕ್ಟ್ ಮಾಡ್ತಾರೆ. ಅಷ್ಟೇ ರೆಡ್ ಟೀಮ್ನಲ್ಲಿ ಸೋತಿರುತ್ತಲ್ಲ, ಈ ತಂಡದಿಂದ ಯಾರನ್ನು ಕ್ಯಾಪ್ಟನ್ಸಿ ಟಾಸ್ಕ್ನ ಹೊರಗಿಡ್ಬೇಕಂತ ಬಂದಾಗ ಆಗ ಗೌತಮಿ ಅವರು ಮಂಜಣ್ಣನ ಅವರು ಹೊರಗಿಡ್ತಾರೆ. ಯಾಕಂದ್ರೆ ಅವ್ರು ತುಂಬಾ ಟಾಸ್ಕ್ ಟೈಮಲ್ಲಿ ತುಂಬಾ ಮಾತಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ರೀಸನ್ ಕೊಟ್ಟು ಅವ್ರನ್ನ ಹೊರಗಡೆ ಇಡ್ತಾರೆ. ಇವತ್ತು ಸೆಕೆಂಡ್ ಟಾಸ್ಕ್ ಏನಪ್ಪ ಅಂತಂದರೆ, ಅದು ಬಂದು ಬಾಲ್ ತೊಗೊಂಡು ನೀಟಾಗಿ ಹೋಗಿ ಕೊನೆಗೆ ಎಡ್ಜಿಗೆ ಹೋಗಿ ಸೇರಿಸ್ಬೇಕಿತ್ತು. ಅದು ಎಲ್ಲೂ ಬೀಳಬಾರ್ದು, ಹೋಲ್ ಮಾಡಿರ್ತಾರಲ್ಲ ಚಿಕ್ಕ ಚಿಕ್ಕದಾಗಿ, ಆ ಬಾಲ್ ಅಲ್ಲಿ ಒಳಗಿಂದ ಬೀಳಬಾರ್ದು, ನೀಟಾಗಿ ಕೊನೆಗೆ ಹೋಗಿ ಸೇರಬೇಕು. ಆ ಟಾಸ್ಕ್ ಕೊಟ್ಟಿದ್ದಾರೆ. ಒಟ್ಟು ಇದ್ರಲ್ಲಿ ನಾಲ್ಕು ಜನ ಆಡ್ತಾರೆ. ಜವಾ ಜವಾರಿ ಮಂದಿಯಿಂದ ಯಾರು ಆಡ್ತಾರಪ್ಪ ಅಂತಂದರೆ ಹನುಮಂತ ಅವರು, ಐಶ್ವರ್ಯ ಅವರು, ರಜತ್ ಅವರು, ಸುರೇಶ್ ಅಣ್ಣವ್ರು ಕೂಡ ಆಡ್ತಾರೆ ಈ ಟಾಸ್ಕ್ನ. ಇವ್ರು ನಾಲ್ಕು ಜನ ಆಡ್ತಾರೆ ಜವಾರಿ ಮಂದಿಯಿಂದ.
ಹನುಮಂತ ಅವ್ರ ಟೀಮ್ ಕಡೆಯಿಂದ ಇವರಿಷ್ಟು ಜನ ಆಡ್ತಾರೆ ಆ ಟಾಸ್ಕ್ನ. ನೆಕ್ಸ್ಟ್ ಈ ಕಡೆ ಸೈಡ್ ಟೀಮ್ ಬಂತಂದ್ರೆ ಹನ್ನೊಂದರ ಹಬ್ಬರ ಟೀಮ್ನಿಂದ ಯಾರಪ್ಪ ಬಂದಿದ್ದಾರೆ ಅಂದರೆ ಗೌತಮಿ ಬಂದಿದ್ದಾರೆ, ತ್ರಿವಿಕ್ರಮ್ ಅವ್ರು ಬಂದಿದ್ದಾರೆ, ಹಾಗೆ ಮೋಕ್ಷಿತ ಅವ್ರು ಬಂದಿದ್ದಾರೆ, ಹಾಗೆ ಇವ್ರು ಕೂಡ ಚೈತ್ರ ಕುಂದಾಪುರ ಅವ್ರು ಬಂದಿದ್ದಾರೆ. ಇವರು ಈ ಕಡೆ ಸೈಡ್ ಇವ್ರು ನಾಲ್ಕು ಜನ ಟಾಸ್ಕ್ ಆಡ್ತಿದ್ದಾರೆ. ಈ ಗೇಮ್ನಲ್ಲಿ ಫಸ್ಟ್ ತ್ರಿವಿಕ್ರಮ್ ಅವರು ಆಡ್ತಾರೆ ಈ ಕಡೆ ಸೈಡಿಂದ ಬಂದು, ಆ ಕಡೆ ಸೈಡ್ ರಜತ್ ಅವ್ರು ಆಡ್ತಾರೆ.
ಅವರು.
ಈ ಕಡೆ ಸೈಡ್ ತ್ರಿವಿಕ್ರಮ್ ಅವರು ಬೇಗ ಕಂಪ್ಲೀಟ್ ಮಾಡಿ ಮುಗಿಸ್ತಾರೆ ಅಂತಲೇ ಹೇಳ್ಬೋದು ಫಸ್ಟ್. ಸೆಕೆಂಡ್ ಬಂದು ಗೌತಮಿ ಅವರು ಆಡ್ತಾರೆ, ಗೌತಮಿ ಅವರು ಇನ್ನ ಅವರು ಕೂಡ ಮುಗಿಸ್ತಾರೆ. ಥರ್ಡ್ ಬಂದು ಐಶ್, ಈ ಕಡೆ ಸೈಡ್ ಐಶ್ವರ್ಯ ತುಂಬಾ ಆಡೋಕೆ ತುಂಬಾ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು ಐಶ್ವರ್ಯ ಅವರಿಗೆ. ಅಷ್ಟೇ ಅಲ್ಲದೆ ಈ ಟಾಸ್ಕ್ನ ಈ ಮುಂಚೆನೇ ಆಡಿರ್ತಾರೆ. ಯಾರಂತಂದರೆ ನರಕವಾಸಿಗಳು ಈ ಟಾಸ್ಕ್ನ ಆಡಿರ್ತಾರೆ, ಅವ್ರಿಗೆ ತುಂಬಾ ಈಸಿ ಆಗಿ ಆಗ್ತದೆ ಅನ್ಕೊತಾರೆ. ಆದರೆ ಇದು ಅವ್ರಿಗೆ ತುಂಬಾ ಈಸಿ ಆಗಲ್ಲ. ಹೌದು, ಇವ್ರು ತುಂಬಾ ಕಷ್ಟ ಪಡ್ತಾರೆ ಅಂತ ಹೇಳ್ಬೋದು. ಅಲ್ಲಿ ಆಟ ಆಡಿದ್ರು ಕೂಡ ಇಲ್ಲಿ ಇಲ್ಲಿ ಇವ್ರು ತುಂಬಾ ಕಷ್ಟಪಡ್ತಾರೆ. ಈ ಟಾಸ್ಕ್ ಭಾಳ ಹೊತ್ತು ನಡೀತದೆ ಅಂತಲೇ ಹೇಳ್ಬೋದು. ಈ ಟಾಸ್ಕ್ನ ಉಸ್ತುವಾರಿಗಳು ಯಾರಪ್ಪ ಅಂತಂದರೆ ಜವಾರಿ ಮಂದಿಯಿಂದ ಉಸ್ತುವಾರಿ ಯಾರು ತಗೊಂಡಿರೋ, ಶಿಶಿರ್ ಅವರು ಉಸ್ತುವಾರಿ ತಗೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಹನ್ನೊಂದರ ಹಬ್ಬರಿಂದ ಉಸ್ತುವಾರಿ ಯಾರಪ್ಪ ಅಂತಂದರೆ ಮಂಜಣ್ಣ ಅವ್ರು ತಗೊಂಡಿದ್ದಾರೆ, ಉಸ್ತುವಾರಿ ತಗೊಂಡಿದ್ದಾರೆ. ಇವರಿಬ್ರು ಉಸ್ತುವಾರಿ ಮಾಡ್ತಾರೆ ಈ ಟಾಸ್ಕ್ನಲ್ಲಿ. ಅಷ್ಟೇ ಅಲ್ಲದೆ ಈ ಟಾಸ್ಕ್ನಲ್ಲಿ ಯಾರು ಗೆದ್ರಪ್ಪ ಅಂತಂದರೆ ಅದು ಬಂದು ಜವಾರಿ ಮಂದಿ ಈ ಟಾಸ್ಕ್ನ ಗೆದ್ದು ಬೀಗಿದಾರೆ ಅಂತಲೇ ಹೇಳ್ಬೋದು. ಹೌದು, ಕೊನೆಗೆ ಗೆಲ್ಲೋದು ಜವಾರಿ ಮಂದಿ ಹೇಳ್ತಾರೆ. ಅಂದರೆ ಹನುಮಂತವ್ರ ಟೀಮ್ ಗೆಲ್ಲುತ್ತೆ, ಬ್ಲೂ ಟೀಮ್. ಅಷ್ಟೇ ರೆಡ್ ಟೀಮ್ ರೆಡ್ ಟೀಮ್ ಮತ್ತೆ ಸೋಲುತ್ತೆ ಅಂತಲೇ ಹೇಳ್ಬೋದು. ಕೊನೆಯಲ್ಲೇ ಲಾಸ್ಟ್ ಮೂಮೆಂಟ್ ತುಂಬಾ ಕ್ರೂಷಿಯಲ್ ಆಗಿರುತ್ತೆ ಈ ಗೇಮ್ ಅಂತೂ. ಹನುಮಂತವ್ರ ಟೀಮ್ ಗೆದ್ದಿದ್ದಾರೆ ಗೆದ್ದಿದೆ ಅಲ್ವಾ. ಈ ಟಾಸ್ಕ್ನಲ್ಲಿ ಯಾರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕೆ ಕೊಡ್ತಾರೆ ಅಂತಂದರೆ ಅದು ಬಂದು ಸುರೇಶ್ ಅವ್ರಿಗೆ ಕೊಡ್ತಾರೆ. ಸುರೇಶ್ ಅವ್ರು ತುಂಬಾ ಚೆನ್ನಾಗಿ ಆಡ್ತಾರೆ ಈ ಗೇಮ್ನ. ಅಷ್ಟೇ ಇಲ್ಲದೆ ಈ ಕಡೆ ಸೈಡ್ ಬಂದು ಈಗ ಸೋತಿರುತ್ತಲ್ಲ ರೆಡ್ ಟೀಮಲ್ಲಿ, ಈ ಟೀಮ್ನಲ್ಲಿ ಯಾರಿಗೆ ಕೊಡ್ತಾರಪ್ಪ ಅಂದರೆ ಕ್ಯಾಪ್ಟನ್ಸಿ ಟಾಸ್ಕಿಂದ ಯಾರನ್ನ ಹೊರಗಿಡ್ತಾರೆ ಅಂತಂದರೆ ಅದು ಬಂದು ಮೋಕ್ಷಿತ ಹಾಗೂ ಚೈತ್ರ ಕುಂದಾಪುರ, ಇವರಿಬ್ಬರಲ್ಲಿ ಒಬ್ಬರನ್ನ ಇಡ್ತಾರೆ. ಅದಂತೂ ಕನ್ಫರ್ಮ್ ನ್ಯೂಸ್. ಈ ಟಾಸ್ಕ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾರು ಗೆಲ್ಲಬೇಕಿತ್ತು? ನಿಮ್ಮ ಸಪೋರ್ಟ್ ಯಾವ ಟೀಮಿಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವೀಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.